ಆಶ್ರಮ ತುಂಬಾ ಚೆನ್ನಾಗಿ ನಡೀತಾ ಇದೆ. ಇಷ್ಟು ಜನ, ನಾನು ಎರಡು ಮೂರು ಆಶ್ರಮ ನೋಡಿದ್ದೀನಿ, ಆದ್ರೆ ಇಷ್ಟು ಜನ ಎಲ್ಲೂ ಇಲ್ಲ. ಇಷ್ಟು ಜನಕ್ಕೆ ಇಷ್ಟು ಚೆನ್ನಾಗಿ ವ್ಯವಸ್ಥೆ ಎಲ್ಲೂ ನೋಡಲಿಲ್ಲ ನಾನು. ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ.
ನಿಜವಾಗ್ಲೂ ಫಸ್ಟ್ ಜೋರಾಗಿ ಒಂದು ಕ್ಲಾಪ್ಸ್ ಬಂದ್ಬಿಡ್ಬೇಕು. ಏನಪ್ಪ ವಿಶೇಷ ಅಂದ್ರೆ, ಸೋಪನ್ ರಾವ್ ಅಪ್ಪಾಜಿದು ಪುಣ್ಯ ಸ್ಮರಣೆ ಎರಡನೇ ವರ್ಷದ್ದು. ನಿಜವಾಗ್ಲೂ ಖುಷಿ ಆಗುತ್ತೆ. ಅಮ್ಮನ ಬಗ್ಗೆ ಹೇಳೋದಾದ್ರೆ, ನಾವೊಂದು ಆಂಬುಲೆನ್ಸ್ ಆಚೆ ಇದೆ, ಎಲ್ಲ ನೋಡಿದೀರಾ ಅಲ್ವಾ? ಸೊ ನಮಗ್ ಕೊಡ್ಸಿರೋ ಅಂತ ದಾನಿಗಳು, ನಿಜವಾಗ್ಲೂ ಜೋರಾಗಿ ಕ್ಲಾಪ್ಸ್ ಬರ್ಲಿ. ಹಾಗೆ ಅಪ್ಪಾಜಿ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವ್ರ ಕುಟುಂಬದವರೆಲ್ಲರಿಗೂ ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ಸುಖ ಶಾಂತಿ ಕೊಡ್ಲಿ ಅಂತ ಬೇಡ್ಕೊಂತೀನಿ. ಹಾಗೆ ನೀವೆಲ್ಲರೂ ಕೈ ಮುಂದೆ ಚಾಚಿ ಅವ್ರ ಕುಟುಂಬದವರೆಲ್ಲರಿಗೂ ಆಶೀರ್ವಾದ ಮಾಡಬೇಕು. ನಿಮ್ಮ ಆಶೀರ್ವಾದ ಇದ್ರೆ ಇಂಥ ದೊಡ್ಡ ದೊಡ್ಡ ದಾನಿಗಳು ಇನ್ನ ದೊಡ್ಡ ದೊಡ್ಡ ಮಟ್ಟಕ್ಕೆ ಹೆಲ್ಪ್ ಮಾಡಕ್ಕೆ ನಿಮ್ಮೆಲ್ಲ ಸ್ಫೂರ್ತಿ ಆಗುತ್ತೆ ಅಂತ. ನಿಜವಾಗ್ಲೂ ಖುಷಿ ಆಯ್ತಮ್ಮ, ಇವತ್ತಿನ ಪ್ರಸಾದ ವ್ಯವಸ್ಥೆ ಮಾಡ್ಕೊಟ್ಟಿದ್ದೀರಾ. ಸೊ ನನ್ನಿಂದ ಏನು ಹೇಳಕ್ಕಾಗಲ್ಲ, ಯಾಕೆ ನಾನು ಚಿರಋಣಿ ಅಷ್ಟೇ. ಯಾಕೆಂದ್ರೆ ತುಂಬಾ ಜನ ಹೇಳೋದ ನಾನು ಇಲ್ಲಿ ನೋಡಿದ್ದೀನಿ, ಆಶ್ರಮಕ್ಕೆ ಬಂದು ಆಶ್ವಾಸನೆ ಕೊಡೋರು ಮಾಡ್ತೀವಿ ಅಂತ. ಬಟ್ ನೀವು ಅದನ್ನ ಮಾಡಿ ತೋರಿಸಿದೀರಾ. ಸೊ ಒಂದ್ ಯಾವ್ದಾರ ವಿಡಿಯೋ ಬಿಟ್ಟಾಗ ಬೇಡ, ನಾನು ಮಾಡಿರೋದು ಯಾರಿಗೂ ಗೊತ್ತಾಗ್ಬೇಕು, ಗೊತ್ತಾಗ್ಬಾರ್ದು ಅಂತ ಹೇಳ್ತಿರಲ್ಲ, ಅದು ಒಳ್ಳೆ ಮನಸ್ಸು. ಬಟ್ ನಿಜವಾಗ್ಲೂ ಖುಷಿ ಆಯ್ತು. ಧನ್ಯವಾದಗಳನ್ನ ತಿಳಿಸ್ತೀನಿ ನಾನು. ಜೋರಾಗಿ ಒಂದು ಕ್ಲಾಪ್ಸ್ ಬರ್ಲಿ. ನೀವು ಹೇಳೋದಾದ್ರೆ ನಮ್ಮ ಆಶ್ರಮದ ಬಗ್ಗೆ ಒಂದೆರಡು ಮಾತಮ್ಮ.
ಆಶ್ರಮದ ಬಗ್ಗೆ ಆಗಲಿ, ಯೋಗೇಶ್ ಬಗ್ಗೆ ಆಗಲಿ, ಪ್ರತ್ಯೇಕವಾಗಿ ಹೇಳೋದೇನು, ಎಲ್ಲರಿಗೂ ಗೊತ್ತಿದ್ದೆ ಜನರಿಗೆಲ್ಲ. ಹೆಚ್ಚಾಗಿ ಏನು ಹೇಳೋದೇನಿಲ್ಲ. ಅವರು ಒಂದು ಒಳ್ಳೆ ಗುಣನೇ, ಅವರೊಬ್ಬರೇ ಅಲ್ಲ, ಇನ್ನು ಅವ್ರು ಸುತ್ತಿರೋರು ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಮನೋಭಾವನೆ ಅವ್ರಿಗೆ ಇದೆ. ಅವ್ರಿಗೆ ದೇವರ ಆರೋಗ್ಯ ಭಾಗ್ಯ ಕೊಡಲಿ ಅಂತ ನಾನು ಪ್ರಾರ್ಥಿಸ್ತೇನೆ.
ಈಗ ಆಶ್ರಮದ ಬಗ್ಗೆ ಹೇಳೋದಾದ್ರೆ?
ಆಶ್ರಮ ತುಂಬಾ ಚೆನ್ನಾಗಿ ನಡೀತಾ ಇದೆ. ಇಷ್ಟು ಜನ, ನಾನು ಎರಡು ಮೂರು ಆಶ್ರಮ ನೋಡಿದ್ದೀನಿ, ಆದ್ರೆ ಇಷ್ಟು ಜನ ಎಲ್ಲೂ ಇಲ್ಲ. ಇಷ್ಟು ಜನಕ್ಕೆ ಇಷ್ಟು ಚೆನ್ನಾಗಿ ವ್ಯವಸ್ಥೆ ಎಲ್ಲೂ ನೋಡಲಿಲ್ಲ ನಾನು. ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹೀಗೆ ಮಾಡ್ತಾ ಇರ್ತಾ ಇರಿ, ನಿಮ್ಗೂ ದೇವರು ಒಳ್ಳೆ ಮಾಡ್ತಾನೆ.
Thanks ಅಮ್ಮ, ನಿಮಗೂ ಭಗವಂತ ಒಳ್ಳೇದ್ ಮಾಡ್ಲಿ. Thank you. ಬಂದ್ಬಿಡಿ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.